ಸರ್, ಇದು ಲಿಥಿಯಂ UPS sir. ಇದು ಲಿಥಿಯಂ UPS sir. ಇದು ನಿಮ್ಮ ಸಂಪೂರ್ಣ ಮನೆ ನಡೆಸುವ ಸಾಮರ್ಥ್ಯವನ್ನು ಹೊಂದಿದೆ ಅಂತ ಹೇಳ್ಬೋದು ಸರ್. ಉದಾಹರಣೆಗೆ ನೀವು ಒಂದು ಮೂರು ಟ್ಯೂಬ್ಲೈಟು, ಮೂರು ಫ್ಯಾನು, ಒಂದು ಟಿವಿ ಲೋಡ್ ಕೊಟ್ಟರೆ ನಿಮಗೆ 2ರಿಂದ 3 ತಾಸು ಬ್ಯಾಕಪ್ ಬರುತ್ತೆ. ಬರೀ ಟಿವಿ ಅಷ್ಟು ರನ್ ಮಾಡಿದ್ರೆ 5ರಿಂದ 6 ತಾಸು ಬರುತ್ತೆ. ಒಂದು ಕಂಪ್ಯೂಟರ್ ರನ್ ಮಾಡಿದ್ರೆ 5ರಿಂದ 6 ತಾಸು ಬರುತ್ತೆ. ಹೋಲ್ ನೈಟ್ ಒಂದು ಫ್ಯಾನ್ ರನ್ ಆಗುತ್ತೆ ಅಂತ ಹೇಳ್ಬೋದು. 10 ವರ್ಷಗಳ ಕಾಲ ಬ್ಯಾಟರಿ ಬಾಳಿಕೆ ಬರುತ್ತೆ. 3 ವರ್ಷ ಕಂಪನಿಯಿಂದ ವಾರಂಟಿ ಇರುತ್ತೆ. ಇದು ಬೆಂಗಳೂರು ಬೇಸ್ ಕಂಪನಿ, 15 ವರ್ಷ ಓಲ್ಡ್ ಕಂಪನಿ. ಏನೇ ಪ್ರಾಬ್ಲಮ್ ಆದ್ರೂ ನಿಮ್ಮ ಮನೆಗೆ ಆನ್ಸೈಟ್ ಸರ್ವಿಸ್ ಕೊಡುತ್ತೆ ಅಂತ ಹೇಳ್ಬೋದು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ವಾಟ್ಸಪ್ ಸಂಖ್ಯೆಯನ್ನು ಕೊಡಿ ಸರ್, ಸಂಪೂರ್ಣ ಮಾಹಿತಿಯನ್ನ ಶೇರ್ ಮಾಡ್ತೀವಿ ಸರ್. ಇದರಲ್ಲಿ ಆಸಿಡ್ ಇಲ್ಲ, ಡಿಸ್ಟಿಲ್ ವಾಟರ್ ಇಲ್ಲ, ಏನಿಲ್ಲ sir. Fit and forget sir. Just 19 KG weight ಇದೆ ಸರ್. ಇದನ್ನು ವಾಲ್ ಅಲ್ಲಿ ಮೌಂಟ್ ಮಾಡಬಹುದು ಸರ್.
ಏನ್ ಸರ್ ಅದು?
ಸರ್, UPS sir. ನಿಮ್ಮ ಸಂಪೂರ್ಣ ಮನೆ ನಡೆಸುವ ಸಾಮರ್ಥ್ಯವುಳ್ಳಂತ ಲಿಥಿಯಂ UPS sir.
Sir, ಎಷ್ಟಾಗುತ್ತೆ ಪ್ರೈಸು?
ಸರ್, 23,000 ಕಾಸ್ಟ್ ಆಗುತ್ತೆ ಸರ್. ನಿಮ್ಮ ವಾಟ್ಸಪ್ ಸಂಖ್ಯೆಯನ್ನ ಕೊಡಿ ಸರ್, ಅಲ್ಲಿ ಎಲ್ಲ ಮಾಹಿತಿಯನ್ನ ಶೇರ್ ಮಾಡ್ತಾರೆ ಸರ್. ಸರ್, ಇದೆ ಉದಾಹರಣೆಗೆ ಒಂದು ಮೂರು ಟ್ಯೂಬ್ಲೈಟು, ಮೂರು ಫ್ಯಾನ್, ಒಂದು ಟಿವಿ ಲೋಡ್ ಕೊಟ್ಟರೆ ನಿಮಗೆ 2ರಿಂದ 3 ತಾಸು ಬ್ಯಾಕಪ್ ಬರುತ್ತೆ ಸರ್. ಬರೀ ಟಿವಿ ಅಷ್ಟು ರನ್ ಮಾಡಿದ್ರೆ 5ರಿಂದ 6 ತಾಸು ಬರುತ್ತೆ. ಹೋಲ್ ನೈಟ್ ಒಂದು ಫ್ಯಾನ್ ರನ್ ಆಗುತ್ತೆ. 10 ವರ್ಷಗಳ ಕಾಲ ಬ್ಯಾಟರಿ ಬಾಳಿಕೆ ಬರುತ್ತೆ. ಇದು ಫಿಟ್.
ಔಟ್ಪುಟ್ ಒಂದೇ ಪ್ಲಗ್ ಐತೆ ಸರ್ ಇದು?
ಹೌದು ಸರ್, ಒಂದೇ ಸರ್. UPS point ಇರ್ಬೇಕು ಸರ್ ನಿಮ್ಮ ಮನೆಯಲ್ಲಿ. ನಿಮಗೆ ಎಕ್ಸ್ಟ್ರಾ ಪ್ಲಗ್ ಬೇಕಂತಂದ್ರೆ ನೀವು ಎಕ್ಸ್ಟೆನ್ಷನ್ ಬಾಕ್ಸ್ ಹಾಕೊಂಡು ಹಾಕೋಬೇಕು ಸರ್. ಸರ್, 23,000 ಕಾಸ್ಟ್ ಆಗುತ್ತೆ ಸರ್. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ವಾಟ್ಸಪ್ ಸಂಖ್ಯೆಯನ್ನು ಕೊಡಿ ಸರ್. ಸ್ಕ್ಯಾನ್ ಮಾಡಿ ಸರ್, ಸ್ಕ್ಯಾನ್ ಮಾಡಿ ಸರ್.
ಎಷ್ಟಿದೆ ಸರ್?
ಸ್ಕ್ಯಾನ್ ಮಾಡಿ. ನಿಮ್ಮ ವಾಟ್ಸಪ್ ಸಂಖ್ಯೆಯನ್ನು ಕೊಡಿ ಸರ್, ಎಲ್ಲ ಮಾಹಿತಿಯನ್ನು ಶೇರ್ ಮಾಡ್ತೀವಿ ಸರ್. ಸರ್, ನಂಬರ್ ತಗೊಳ್ಳಿ. UPS sir. 10 ವರ್ಷಗಳ ಕಾಲ ಬ್ಯಾಟರಿ ಬಾಳಿಕೆ ಬರುತ್ತೆ. 23,000 ಆಗುತ್ತೆ ಸರ್. UPS, UPS.